ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಅರವಿಂದ ಅಕ್ಕಂಗೆ ನಾವು ಬಳೆ ತೋಡ್ಸೋಣ ಅಂತ ರಾಜ್ ಮತ್ತೆ ವಿಕ್ಕಿ, ಕಲ್ಯಾಣ್ ಮತ್ತೆ ಆರ್ಯ ಮೂರ್ ಜನನು ಅವ್ರ ಅಕ್ಕನ್ಗೆ ತುಂಬಾ ಪ್ರೀತಿಯಿಂದ ಬಳೆನ ತೊಡಸ್ತಾ ಇರ್ತಾರೆ. ಅವಳಿಗೆ ತುಂಬಾ ಖುಷಿಯಾಗಿ, ನಿಮ್ಮಂತ ತಮ್ಮಂದಿರು ಅಣ್ಣಂದಿರು ನನ್ಗೆ ಯಾವಾಗ್ಲೂ ಹೀಗೆ ನನ್ ಜೊತೆ ಖುಷಿಯಾಗಿರ್ಬೇಕು ಅಂತ ಅವರು ಸಹ ಹೃದಯಪೂರ್ವಕಿ ಅವ್ರನ್ನ ಆಶೀರ್ವಾದಿಸ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಅಣ್ಣ ಅವ್ರೇ, ನೀವೆಲ್ಲಿಗೆ ಹೋಗ್ತಿದ್ದೀರಾ? ನಾವು ನಿಮ್ ತಂಗಿದ್ದೀರಾ ಅಲ್ವಾ, ನಾನು ನಮ್ಮಕ್ಕ, ನಮ್ಗೂ ನೀವು ಬಳೆನ ತೊಡ್ಸಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಹೌದಾ ಕಾವ್ಯ, ಸರಿ ಬಾ ನಾನ್ ತೊಡಸ್ತೀನಿ ಅಂತ ಇನ್ನ ಮುರುಳಿ ಅವರಿಬ್ರಿಗೂ ಬಳೆ ತೊಡಸ್ತಾ ಇರ್ತಾನೆ. ಆಗ ಮತ್ತೆಲ್ಲಿಗೆ ಹೋಗ್ತಿದ್ದೀರಾ, ನಿಮಗೆ ಮೇನ್ ಆಗಿರೋ ತಂಗಿನೇ ಮರ್ತೋಗ್ಬಿಟ್ಟಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಹಾ, ಮೇನ್ ಆಗಿರೋ ತಂಗಿ ಯಾರು, ಅಷ್ಟು ಇಂಪಾರ್ಟೆಂಟ್ ವ್ಯಕ್ತಿ ಯಾರು ಅಂತ ಕೇಳ್ತಾ ಇರ್ತಾನೆ ಮುರುಳಿ. ಆಗ ಪದ್ದುನ ಕರ್ಕೊಬಂದು ನಿಲ್ಲಿಸ್ತಾಳೆ ಕಾವ್ಯ. ಓ ಅಯ್ಯೋ, ನಾನ್ ಮರ್ತೇ ಹೋಗ್ಬಿಟ್ಟಿದೀನಿ, ನನಗ್ ನಮ್ಮನೇಲೇ ಇಟ್ಕೊಂಡು ನಾನು ಅವಳಿಗೆ ಬಳೆ ಹಾಕಿಸ್ತೀರಾ ಹಾಗೆ ಇದೀನಲ್ಲ ಅಂತ ಅರವಿಂದ ಸಹ ಅನ್ಕೊಂತಾ ಇರ್ತಾಳೆ. ಪದ್ದುಗೆ ಬಳೆ ಹಾಕ್ಬೇಕು ಅಂತ ಹಾಕೋದಿಕ್ ಹೋಗ್ತಾ ಇರ್ತಾನೆ. ನೋಡಿದ್ರೆ ಅವನು ಒಲ್ಲದ ಮನ್ಸಿಂದ ಬಳೆನ ತೊಡ್ಸಕ್ಕಾಗಲ್ಲ ಅಂದ್ಬಿಟ್ಟು ಆ ಬಳೆಯಿಂದ ಅವನು ಪೆಟ್ ಮಾಡ್ಕೋತಾನೆ ಕೈಗೆ. ಆಗ ಅವನು ಅಲ್ಲಿಂದ ಅಯ್ಯೋ ಕೈ ಗಾಯ ಆಗೋಯ್ತು ಅಂತ ಅವನು ಅಲ್ಲಿಂದ ಹೊರಟ್ಬಿಡ್ತಾನೆ. ನೋಡ್ದ ಮುರಳಿ ಅವ್ರದ್ದು ನಿಜ ಸ್ವರೂಪ ಏನು ಅಂತ ಗೊತ್ತಾಯ್ತಾ ನಿನಗೀಗಾದ್ರೂ ಅಂತ ಪದ್ದು ಕಾವ್ಯಗೆ ಹೇಳ್ತಾ ಇರ್ತಾಳೆ. ಗೊತ್ತಾಯ್ತು ಬಿಡು ಪದ್ದು, ಇನ್ನ ನಾವ್ ನೋಡ್ಕೊಳ್ಳೋಣ ಬಿಡು ಅಂತ ಅವರಿಬ್ರು ಇನ್ನ ಮಾತಾಡ್ಕೋತಾ ಇರ್ತಾರೆ. ಇನ್ನಿ ಕಡೆ ನೋಡಿದ್ರೆ ಕಾವ್ಯ ಅವ್ರ ತಮ್ಮ ಆ ಮದ್ವೆಗೆ ಬಂದಿರ್ತಾನೆ. ಆಗ ಕಲ್ಯಾಣ್ ಹೇಗೋ ಇಲ್ಲೇ ಇದ್ದಾನೆ, ಅವ್ರ ಹತ್ರ ಮಾತಾಡೋದೊಳ್ಳೆ ಟೈಮ್ ಅಂದ್ಬಿಟ್ಟು ಹೋಗಿ ಮಾತಾಡೋದಿಕ್ ಹೋಗ್ತಾನೆ. ಏನ್ ಚೆಂಡು ಇವಾಗ ಬಂದ್ಬಿಟ್ಟಿದ್ಯಾ? ಏನೂ ಇಲ್ಲ, ನಿಮ್ ಹತ್ರ ಮಾತಾಡೋಣ ಅಂತ ಬಂದೆ, ನಿಮ್ಗೆ ನಿಜವಾಗ್ಲೂ ಈ ಮದ್ವೆ ಇಷ್ಟನೇನಾ ಅಂತ ಕೇಳ್ತಾ ಇರ್ತಾನೆ ಅವನು. ಯಾಕೋ ಅಷ್ಟೊಂದ್ ಡೌಟು, ನೀನ್ ಆ ಥರ ಎಲ್ಲ ಡೌಟ್ ಎಲ್ಲ ಪಡ್ಬೇಡ ಕಣೋ ಅಂತ ಅವರಿಬ್ರು ಪರಸ್ಪರ ಮಾತಾಡ್ಕೋಬೇಕಾದ್ರೆ ಆ ವಿಚಾರನ ಅಪ್ಪು ಕೇಳಿಸ್ಕೊಂಡ್ಬಿಡ್ತಾಳೆ. ಇವನ್ನ ಬರ್ಬೇಡ ಅಂದ್ರೂ ಬಂದಿದ್ದಾನೆ, ಇವನ್ ಏನ್ ಮಾತಾಡ್ತಿದ್ದಾನೋ ಇವನ ಹತ್ರ ಅಂದ್ಬಿಟ್ಟು ಓಡೋಡಿ ಬಂದಿ ಅವಳನ್ನ ಕರ್ಕೊಂಡ್ ಆ ಕಡೆ ಹೊರಟ್ಬಿಡ್ತಾನೆ. ಏನೂ ಇಲ್ಲ ಕವಿ, ಅಮ್ಮ ಊರಲ್ಲಿ ಇದ್ದಿರ್ಲಿಲ್ವಲ್ಲ, ಹಾಗಾಗಿ ಇವನು ಸೀದಾ ಇಲ್ಲಿಗೆ ಹುಡ್ಕೊ ಬಂದ್ಬಿಟ್ಟಿದ್ದಾನೆ ಅಂತ ಹೇಳಿ ಮ್ಯಾನೇಜ್ ಮಾಡ್ತಾ ಇರ್ತಾಳೆ ಅಪ್ಪು. ಸರಿ ಅಂದ್ಬಿಟ್ಟು ಇನ್ನ ಅವನ್ನ ಹಾಗೆ ಎಳ್ಕೊಂಡ್ ಹೋಗ್ಬಿಡ್ತಾಳೆ. ಈ ಕಡೆ ನೋಡಿದ್ರೆ ಮುರುಳಿ ಕೈನ ನೋಡ್ಕೊಂಡು, ಈ ಪದ್ದು ನನ್ ಕೈಗೆ ಯಾವಾಗಾದ್ರೂ ಸಿಗ್ಲೇಬೇಕು, ಆದ್ರೆ ನಾನು ಇವಳನ್ನ ತಂಗಿ ಅಂತ ನಾನ್ ಸ್ವೀಕರಿಸ್ಬೇಕಾ, ಚಾನ್ಸೇ ಇಲ್ಲ ಅಂತ ಅವನ ಬುದ್ಧಿನ ತೋರ್ಸೇ ಬಿಡ್ತಾನೆ ರಾಹುಲ್ಗೆ ಮತ್ತೆ ರುದ್ರಾಣಿಗೆ. ಅಲ್ಲ, ನನ್ಗೆ ಒಂದು ಡೌಟ್ ಹೊಡಿತಿದೆ, ನೀವು ಪದ್ದುನ ನೀವು ನಿಮ್ ಸ್ವಂತ ಮಾಡ್ಕೋಬೇಕು ಅಂತ ಅನ್ಕೊಂಡಿದೀರಾ ಅಂತ ಕೇಳ್ಬೇಕಾದ್ರೆ, ಅವಾಗ ಒಂದ್ ಮಟ್ಟಿಗಿತ್ತು, ಆದ್ರೆ ಈಗ ನನಗೆ ವಿಕ್ಕಿನೂ ಪದ್ದುನ ಇಬ್ರು ದೂರ ಮಾಡಿ ಅವಳು ಏಕಾಂಗವಾಗಿರೋದನ್ನೇ ನಾನು ನೋಡಿ ತುಂಬಾ ಖುಷಿ ಪಡ್ಬೇಕು ಅಂತ ಮುರುಳಿ ಆಸೆ ಆಗಿರೋ ವಿಚಾರನ ಹೇಳ್ತಾ ಇರ್ತಾನೆ. ಇನ್ನಿ ಕಡೆ ನೋಡಿದ್ರೆ, ಯಾಕೋ ಬಂದೆ, ನಿನ್ಗೆ ಹೇಳ್ದೆ ತಾನೇ ಬರ್ಬೇಡ ಅಂತ, ಅಷ್ಟ್ ಹೇಳಿದ್ರು ಮಿತಿ ಮೀರಿ ಬಂದಿದ್ಯಾ, ನೀನ್ ಹೋಗಿ ಅವನ ಹತ್ರ ಏನ್ ಹೇಳ್ತಿದ್ಯಾ ಅಂತ ಕೇಳ್ಬೇಕಾದ್ರೆ, ಅಕ್ಕ ನನ್ಗೆ ನಿನ್ ನೋವನ್ನ ತಡ್ಕೊಳಕ್ ಆಗ್ತಿಲ್ಲ, ನೀನು ಅವ್ರು ಬೇರೆಯವ್ರನ್ನ ಮದ್ವೆ ಆಗ್ತಿದ್ದಾರೆ ಅಂದ್ರೆ ನಿನ್ಗೆ ಎಷ್ಟು ನೋವಾಗ್ತಿದೆ ಅಂತ ನನಗೆ ಗೊತ್ತಾಗ್ತಿದೆ, ಅದಕ್ಕೆ ಆ ವಿಚಾರನ ಹೇಳೋಣ ಅಂತ ಬಂದೆ ಅಂತ ಹೇಳ್ಬೇಕಾದ್ರೆ, ನೀನ್ ಯಾರೋ ಈ ವಿಚಾರನೆಲ್ಲ ಹೋಗಿ ಹೇಳೋಕೆ, ನಿನ್ಗೂ ನಮ್ಗೂ ಏನೋ ಸಂಬಂಧ ಇದೆ ಅಂದ್ಬಿಟ್ಟು ಅವಳು ಮಕ ಮುತ್ತಿ ನೋಡ್ದಿರ ಹೊಡೆದ್ ಬಿಡ್ತಾಳೆ. ನೋಡಿದ್ರೆ ಅವನು, ಅಕ್ಕ ನೀನ್ ಹೊಡಿ ಬಡಿ, ನನಗೇನು ಬೇಜಾರಾಗಲ್ಲ, ಎಂತಕಂದ್ರೆ ನೀನ್ ನಮ್ಮ ಅಕ್ಕ, ಆದ್ರೆ ನೀನ್ ಬೇಜಾರಾಗಿರೋದ್ನ ನೋಡಿ ನನ್ ಕೈಲ್ ತಡ್ಕೊಳಕ್ ಆಗಲ್ಲ ಅಂತ ಹೇಳ್ತಾ ಇರ್ತಾನೆ. ನೋಡಿದ್ರೆ ಕಾವ್ಯ ಅಪ್ಪು ಅವ್ರ ತಮ್ಮನ್ಗೆ ಹೊಡೆದಿರೋ ವಿಚಾರ ನೋಡಿ, ಯಾಕೆ ಏನೇ ಆಯ್ತು, ಇಷ್ಟ್ ದಿವಸ ಅವನ್ ಮೇಲೆ ಒಂದ್ ದಿವ್ಸನೂ ಕೈ ಎತ್ತದೋಳಲ್ಲ, ಈಗೇನ್ ಅವನ್ ಮೇಲೆ ಕೈ ಎತ್ತಿದ್ಯಾ ಅಂತ ಹೇಳ್ಬೇಕಾದ್ರೆ, ಏನು ಇಲ್ಲ ಅಮ್ಮ, ಏನು ಇಲ್ಲ ಅಕ್ಕ, ಅಮ್ಮ ಊರಿಂದ ಊರ್ ಬಂದಿದಾರಲ್ಲ, ಅಲ್ಲಿ ಮನೇಲಿ ಇರು ಅಂತ ಹೇಳಿದ್ರು ಮಾತ್ ಮೀರ್ ಬಂದ್ಬಿಟ್ಟಿದಾನೆ, ಅದಕ್ಕೆ ನಾನು ಕ್ಲಾಸ್ ತಗೋತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಆಗ ಸರಿ ಬಿಡು, ನೀನ್ ಇಲ್ಲೇ ಇರೋ, ಎಲ್ಲೂ ಹೋಗ್ಬೇಡ ಅಂತ ಕಾವ್ಯನ ಹೇಳಿ ಅಲ್ಲಿಂದ ಹೊರಟಿರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಮನೆ ಮಂದಿಯವರೆಲ್ಲರೂ ಸೇರಿ ಫೋನ್ನ ನೋಡ್ತಾ ಇರ್ತಾರೆ. ಆ ವಿಚಾರನ ನೋಡಿ ಸ್ವರಾಜ್ ಅವ್ರ ಅಜ್ಜಿಗೆ ತುಂಬಾ ಕೋಪ ಬನ್ನಿ, ಸಾಕು ನಿಲ್ಸಿ ನಿಮ್ ಫೋನ್ಗಳ್ ಗೋಳು, ಸಾಕು ಎತ್ತಿ ಬಿಸಾಕ್ರಿ ನಿಮ್ ಫೋನ್ನ ಅಂತ ಆರ್ಯ ಕೈಯಲ್ಲಿ ಆ ಟ್ರೇನ ಈಸ್ಕೊಬಂದು ಎಲ್ಲಾರ್ ಫೋನ್ನ ಈಸ್ಕೊಂಡ್ಬಿಡ್ತಾರೆ. ಆಗ ನೀವು ಈಗ ಮದ್ವೆ ಸಮಾರಂಭಕ್ ಬಂದಿರೋದು, ನಿಮ್ನ ನೋಡಿ ಈಗ ನವ ಜೋಡಿಗಳು ಹೇಗಿರ್ಬೇಕು ಅನ್ನೋದನ್ನ ತಿಳಿಬೇಕು. ನೀವ್ ನೋಡಿದ್ರೆ ಫೋನ್ಗಳನ್ನ ಇಟ್ಕೊಂಡಿದ್ರೆ ಇನ್ನು ಅವರು ಬರೋ ಜನರೇಷನ್ ಅಲ್ಲಿ ಫೋನ್ಗಳೇ ಇಟ್ಕೊಂಡಿರ್ತಾರೆ. ನೀವು ಅವ್ರಿಗೆ ಏನಾದ್ರೂ ಸಲಹೆ ಕೊಡ್ಬೇಕು, ಹಿಂಗಲ್ಲ ಈ ತರ ಚೆನ್ನಾಗಿರ್ಬೇಕು, ಗಂಡ ಹೆಂಡ್ತಿ ಹೆಂಗ್ ಹೊಂದ್ಕೊಂಡ್ ಹೋಗ್ಬೇಕು, ಯಾವ ತರ ಇರ್ಬೇಕು ಅನ್ನೋದನ್ನ ನೀವು ಎಕ್ಸ್ಪ್ಲೈನ್ ಮಾಡ್ಬೇಕು. ನೋಡಿದ್ರೆ ನೀವುಗಳೇ ಈ ಆಟಗಳನ್ನ ಆಡ್ತಾ ಇದ್ದೀರಾ, ನಡೀರಿ ಫಸ್ಟು ಅಂತ ಎಲ್ಲಾರ್ನೂ ಒಂದ್ ಕಡೆ ಒಟ್ಗೂಡ್ಸಿ ಮದ್ವೆ ಆದ ದಂಪತಿಗಳು ಹೇಗಿರ್ಬೇಕು ಅಂತ ಒಬ್ಬೊಬ್ರಾಗೆ ಹೇಳ್ತಾ ಇರ್ತಾರೆ. ಈ ಕಡೆ ರಾಹುಲ್ ಮತ್ತೆ ಸ್ವಪ್ನ ರಾಹುಲ್ ಮತ್ತೆ ಸ್ವಪ್ನ ಮಾತಾಡ್ತಿರೋ ವಿಚಾರನ ರುದ್ರಾಣಿ ಹಾಗೆ ನೋಡ್ತಾ ಇರ್ತಾಳೆ. ರಾಹುಲ್ ಹೇಳ್ತಾನೆ, ಯಾರೇ ಆದ್ರೂ ಹೆಂಡ್ತಿದಿರು ಮೋಸ ಮಾಡ್ಬಾರ್ದು ಅಂತ, ಹಾಗೇನು ಸಹ ಮೋಸ ಮಾಡಕ್ಕಿಂತ ಮುಂಚೆ ಹೆಂಡ್ತಿ ಮೇಲೆ ನಂಬಿಕೆ ಇರ್ಬೇಕು ಅಂತ ಸ್ವಪ್ನ ಅವನ್ ಮಖಕ್ಕೆ ಹೊಡಿಯೋ ತರನೇ ಹೇಳ್ತಾ ಇರ್ತಾಳೆ. ಇನ್ನ ಈ ಕಡೆ ನೋಡಿದ್ರೆ ಧಾನ್ಯಲಕ್ಷ್ಮಿ ಅವರು ಅವ್ರ ಗಂಡ, ಮತ್ತೆ ಈ ಕಡೆ ನೋಡಿದ್ರೆ ಕನಕ ಅವ್ರ ಯಜಮಾನ್ರು ಎಲ್ಲಾರು ಒಬ್ಬೊಬ್ರಾಗೆ ವಿವರಣೆ ಹೇಳ್ತಾ ಇರ್ತಾರೆ. ಇನ್ನೀ ಕಡೆ ವಿಕ್ಕಿ ಸರದಿ ಬರುತ್ತೆ. ವಿಕ್ಕಿ ಸರದಿ ಬಂದಾಗ ಅವನಿಗೆ ಈ ಪ್ರೀತಿ ಪ್ರೇಮ ಅನ್ನೋದೇನು ಗೊತ್ತಿಲ್ಲ, ಆದ್ರೆ ಒಬ್ರು ಮನುಷ್ಯರ ಮೇಲೆ ನಂಬಿಕೆ ಇಟ್ಟಿದೀವಿ ಅಂದ್ರೆ ಆ ನಂಬಿಕೆನ ಉಳಿಸ್ಕೋಬೇಕು, ಬೇರೆಯವರಿಗೋಸ್ಕರ ಆ ನಂಬಿಕೆನ ಕಳ್ಕೊಳ್ಳೋದಂತಲ್ಲ ಅಂತ ಅವನ್ ಮಾತಲ್ಲಿ ಅವನು ಪದ್ದುಗೆ ಅರ್ಥ ಆಗೋ ತರ ಹೇಳ್ತಾ ಇರ್ತಾನೆ. ಆಗ ನಿನ್ ಪ್ರೀತಿ ಎಂತ ಪ್ರೀತಿನೋ ನನ್ಗಂತೂ ಗೊತ್ತಾಗ್ತಿಲ್ಲ, ನೀನ್ ಹೇಳಿದ್ ನನ್ಗೊಂದ್ ಎಂಟಾಣಿ ಪೈಸಾನೂ ಅರ್ಥ ಆಗಿಲ್ಲ ಅಂತ ಅವ್ರ ಅಜ್ಜಿ ಅವ್ರು ಹೇಳ್ತಾ ಇರ್ತಾರೆ. ಇನ್ನೀಗ ರಾಜ್ ಸರ್ದಿ ಬರುತ್ತೆ. ನೋಡಿದ್ರೆ ಅವನು ಕಾವ್ಯನ್ ಪರ ಮಾತಾಡ್ದಿರಾ ಶ್ವೇತಾನ ಊಹೆ ಮಾಡ್ಕೊಂಡು ಮಾತಾಡ್ತಾ ಇರ್ತಾನೆ. ಪ್ರೀತಿ ಹುಟ್ಟೋದೇ ಅಪರೂಪ, ಆ ಪ್ರೀತಿ ಹುಟ್ಟಿದ್ನ ಆ ಪ್ರೀತಿನ ಕಳ್ಕೊಳ್ಳೋ ನನಗ್ ಆಸೆ ಇಲ್ಲ ಅಂತ ಶ್ವೇತಾ ಬಗ್ಗೆ ಹೊಗಳ್ತಾ ಇರೋದ್ನ ಅಪರ್ಣ ಕೇಳಿಸ್ಕೊಂಡು ಇವನೇನು ಅವಳ ಬಗ್ಗೆ ಹೇಳ್ತಾ ಇದ್ದಾನಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಅಪರ್ಣ. ಇನ್ ಎಲ್ಲಾರ್ದು ಸರದಿ ಮುಗ್ದಾಗ ಎಲ್ಲ ಸರದಿ ಮುಗೀತಾ ಇದ್ದಂಗೆ ಅಪ್ಪುಗೂ ಕೇಳೋಣ ಅಂತ ಅವ್ರ ಅಜ್ಜಿ ಹೇಳ್ಬೇಕಾದ್ರೆ ಅಪ್ಪು ಹೇಳ್ತಾ ಇರ್ತಾಳೆ, ಯಾರೇ ಆದ್ರೂ ಪ್ರೀತಿ ಮಾಡ್ಬೇಕಾದ್ರೆ ರಾಧಾ ಕೃಷ್ಣನ್ ತರ ಇರ್ಬೇಕು, ಎಂತಕ್ಕಂದ್ರೆ ನಾವು ಮನ್ಸ್ಫೂರ್ತಿಯಾಗಿ ಅವ್ರನ್ನ ಇಷ್ಟಪಟ್ಟಿರ್ತೀವಿ, ಆದ್ರೆ ಕೃಷ್ಣನ್ಗೆ ರಾಧಾ ಸಿಕ್ಕಿಲ್ಲ, ಅದೇ ತರಾನೇ ನಮ್ಗೂ ಹಾಗಿರುತ್ತೆ ಅಂತ ಅವಳ ವಿವರಣೆನ ಹೇಳ್ಬೇಕಾದ್ರೆ ಆ ವಿಚಾರನ ಪದ್ದು ಕೇಳಿಸ್ಕೊತಾ ಇರ್ತಾಳೆ. ಆಗ ನೀನು ಈ ತರ ಮಾತಾಡ್ತೀಯ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಬ್ರೋ ಅಂತ ಹೇಳ್ಬೇಕಾದ್ರೆ ನನ್ಗೂ ಎಕ್ಸ್ಪೆಕ್ಟೇ ಇದ್ದಿಲ್ಲ ಕಲ್ಯಾಣ್ ಅವ್ರೆ, ಅಪ್ಪು ಈ ತರ ಎಲ್ಲ ಮಾತಾಡ್ತಾಳೆ ಅಂತ ಅವ್ರ ಅಮ್ಮನೂ ಸಹ ಹೊಗಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಅಪ್ಪುಗೆ ತುಂಬಾ ಬೇಜಾರಾಗಿ ಅಳ್ತಾ ನಿಂತಿರ್ತಾಳೆ. ಆಗ ಪದ್ದು ಬಂದಿ, ಅಲ್ಲ ನೀನ್ ಯಾರನ್ನಾದ್ರೂ ಇಷ್ಟಪಡ್ತಾ ಇದ್ಯಾ? ಅಲ್ಲ ನನಗ್ ಯಾಕೋ ಡೌಟ್ ಬಂತು, ನೀನು ಪ್ರೀತಿ ಬಗ್ಗೆ ಇಷ್ಟು ವಿಶ್ಲೇಷಣೆ ಅಲ್ಲಿ ಕೊಟ್ಟಿಯಲ್ಲ, ನನಗ್ ತುಂಬಾ ಇಷ್ಟ ಆಯ್ತು ಅಂತ ಹೇಳ್ತಾ ಇರ್ತಾರೆ. ಹಾಗೇನು ಇಲ್ಲ ಅಕ್ಕ, ನಾನ್ ಯಾರನ್ನೂ ಪ್ರೀತಿ ಮಾಡ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ ಅಪ್ಪು. ಆಗ ಇಲ್ಲ, ನನಗ್ ಯಾಕೋ ಅನುಮಾನ ಇದೆ, ನೀನ್ ಯಾರನ್ನೋ ಇಷ್ಟ ಪಡ್ತಾ ಇದ್ಯಾ, ನಾನ್ ಕಂಡು ಹಿಡ್ದೇ ಹಿಡಿತೀನಿ ಅಂತ ಪದ್ದುವಿನ ಹೇಳಿ ಅಲ್ಲಿಂದ ಹೊರಟಿರ್ತಾಳೆ. ನೋಡಿದ್ರೆ ಈ ಕಡೆ ಮನೆ, ಈ ಕಡೆ ಇನ್ನ ಅರವಿಂದ ಮತ್ತೆ ವಿಕ್ಕಿ, ರಾಜ್ ಅವರೆಲ್ಲರೂ ಕುತ್ಕೊಂಡಿರ್ತಾರೆ. ಆಗ ಕಾವ್ಯ ಮತ್ತೆ ಪದ್ದು ಇಬ್ರು ಸೇರಿ ಸ್ನಾಕ್ಸ್ ನ ತಗೋಬರ್ತಾರೆ. ಸ್ನಾಕ್ಸ್ ನ ತಿನ್ನಿ ಅಂತ ಅವ್ರ ಅಕ್ಕಂಗೆ ತುಂಬಾ ಕೆಂಪ್ ಬರ್ತಿರೋ ಕಾರಣದಿಂದ ಇರಕ ನೀರ್ ತರ್ತೀನಿ ಅಂತ ವಿಕ್ಕಿ ಅಲ್ಲಿಂದ ಎದ್ದೋಗಿರ್ತಾರೆ. ನೋಡಿದ್ರೆ ಮುರುಳಿ ಅವನ್ ಬುದ್ಧಿನ ತೋರ್ಸೇ ಬಿಡ್ತಾನೆ. ನಿನ್ ಅಂದ ಎಷ್ಟು ಚೆನ್ನಾಗಿದೆ, ನೀನ್ ನನ್ ಸ್ವಂತ ಆಗ್ಬಿಡು, ನಾನ್ ನಿನ್ನ ಹೂವಿನ ತರ ನೋಡ್ಕೊಂತೀನಿ ಅಂತ ಪರ ಹುಡ್ಗಿ ಜೊತೆ ಮಾತಾಡ್ತಾ ಇರೋ ವಿಚಾರನ ನೋಡೇ ಬಿಡ್ತಾನೆ ವಿಕ್ಕಿ. ಏನ್ ಮಾಡ್ತಿದ್ಯಾ ನೀನು? ಹಾ, ನಮ್ಮಕ್ಕ ಅಂತ ಒಳ್ಳೆ ಹೆಂಡ್ತಿನ ಇಟ್ಕೊಂಡು ಎಂತ ಕೆಲ್ಸ ಮಾಡ್ತಿದ್ಯಾ ನೀನು ಅಂತ ಬೈತಾ ಇರ್ತಾನೆ ವಿಕ್ಕಿ. ಇನ್ನು ಅವನಿಗೆ ಕಾಲರ್ ಇಟ್ಕೊಂಡು ಹೊಡಿಯೋದಿಕ್ಕೆ ಹೋಗ್ಬೇಕಾದ್ರೆ ಆಗ ಅರವಿಂದ ಬರ್ತಾಳೆ, ಶಾಕ್ ಆಗಿ ನಿಂತಿರ್ತಾಳೆ. ಏಂತಕ್ ನೀನ್ ನನ್ ಗಂಡನ್ ಮೇಲ್ ಕೈ ಹಾಕ್ದೆ ಹೇಳು, ಏನ್ ಮಾಡಿದಾನೆ ನನ್ ಗಂಡ? ನನ್ ಗಂಡ ಅಂದ್ರೆ ನನ್ಗೆ ತುಂಬಾ ಇಷ್ಟ, ಅವರು ಶ್ರೀರಾಮಚಂದ್ರರು ಅಂತ ಹೇಳ್ಬೇಕಾದ್ರೆ ಅಯ್ಯೋ ಈ ವಿಚಾರನ ಹೇಗಪ್ಪ ಹೇಳೋದು, ಅಕ್ಕ ನೋಡಿದ್ರೆ ಇಷ್ಟು ಇನ್ನೋಸೆಂಟು, ಇವ್ನು ಮಾಡಿರೋ ಕೆಲ್ಸನ ಹೇಳಿದ್ರೆ ಅಕ್ಕನ್ಗೇನಾದ್ರೂ ಆಗ್ಬಿಡುತ್ತೆ ಅಂತ ಹೇಳ್ತಾ ಇರ್ತಾನೆ, ಮನ್ಸಲ್ಲಿ ಅನ್ಕೊಂತಾ ಇರ್ತಾನೆ. ಈಗ ಮುರಳಿ ಮಾಡಿರೋ ವಿಚಾರ ಅರವಿಂದಾಗೆ ತಿಳಿಯುತ್ತಾ? ಈ ಕಡೆ ನೋಡಿದ್ರೆ ಅಪ್ಪು ಪ್ರೀತಿ ಮಾಡ್ತಿರೋ ವಿಚಾರ ಕಾವ್ಯನ್ಗೆ ತಿಳಿಯುತ್ತಾ? ಇನ್ನೀ ಕಡೆ ರಾಹುಲ್ ಮತ್ತೆ ರುದ್ರಾಣಿ ಮುರುಳಿ ಮೂರ್ ಜನನು ಯೋಚನೆ ಮಾಡಿ ಹೇಗಾದ್ರೂ ಮಾಡಿ ನಾವು ಅರುಣ್ನ ಹುಡುಕ್ಬೇಕು ಅಂತ ಹುಡುಕ್ತಾ ಇದ್ದಾರೆ. ಅವ್ರ ಆಸೆ ತಕ್ಕಂಗೆ ಅರುಣ್ ಅವ್ರ ಕೈಗೆ ಸಿಗ್ತಾನ? ಇಲ್ಲಿ ನೋಡಿದ್ರೆ ಕಾವ್ಯ, ಸ್ವಪ್ನ ಮತ್ತೆ ಪದ್ದು ಮೂರ್ ಜನನು ಸೇರಿ ಅವಳನ್ನ ಬಂದಿ ಮಾಡಿರೋ ವಿಚಾರ ಅವ್ರಿಗೆ ತಿಳಿಯುತ್ತಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.